ನೀವು ವಿಜೇಂದ್ರ ಅಲ್ಲಿ ಏನು ವಾಟ್ಸಪ್ ನಾಗ ಕಳಿಸ್ತಾರ ಆ ಪ್ರಶ್ನೆ ಗೊತ್ತಿಲ್ಲರಿ ವಿಜೇಂದ್ರದ ನೀವ್ ಬಾರಿ ಓದಾಡುದ್ರೆ ಬರಬೇಕು ನಮಸ್ಕಾರ ಸರ್ಕಾರ ಪಕ್ಷಾತೀತವಾಗಿರ್ತೇವೆ ನಾವು ನಡೀ ಏನಂತ ಕೇಳುತ್ತೆ ಮಾಡಬೇಕು ಯಾರು એક્સ્ટ્રીમ ચેમ્પિયન એટલે કણ કણ ભાઈ આલલો એ રીંગ ભાઈ બ્રધર એ ઓમે સર ઓર હેલ્થ ફોન નંબર યાર કણ દબ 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 એ કણ યાર

ಯಾರು ಎಲ್ಲರೂ ಪಾರದರ್ಶಕವಾಗಿ ಇದ್ದೀ ಸರ್ ಎತ್ನಾಲ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್ ನೆಕ್ಸ್ಟ್ ನಿರ್ಧಾರ ಏನಂತ ಸರ್ ಚಾನೆಲ್ಗಳು ಏನು ಆಟಾಡತವೋ ನಾನು ನಿರ್ಧಾರ ಏನು ಸರ್ ನೆಕ್ಸ್ಟ್ ಇವ್ರು ಏನು ತಿಳ್ಕೊಂಡಿರ ಕೆಲವೊಂದು ಚಾನೆಲ್ದವರು ಇವ್ರುแมಗ್ನೇ ರಾಜ್ಯದ ಜನರ ಭಾವನೆ ಆಗ್ತದ ತಿಳ್ಕೊಂಡ ಅದು ಮೂರ್ತ ನೀವ್ ಎಷ್ಟೋ ಸರ್ವೇ ಮಾಡ್ರಿ ಎಲ್ಲ ಫೇಲ್ ಆಗಿ ಆವು ನೀವ್ ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್್ರಿಪ್ಪ ಎತ್ನಾಲ್ ಬಿಟ್ ಬಿಡ್್ರಿ ನೀವ್ ಬಿಡ್ರಿ ನಾ ನಾನು ಸಾಲ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು ಬಿ ಜೆ ಪಿ ಏನಾಗಿದೆ ಅಂದರೆ ಹಿಂದೂಗಳ ಪರವಾಗಿಲ್ಲ ಎಲ್ಲ ಎಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ ಯಾಕಂದರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು ಪೋಕ್ಸೋ ಹಗರಣದ ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು ಆದರೆ ಒಂದು ಮಾತು ಹೇಳ್ತೀನಿ ನಾನು ಇಡೀ ರಾಜ್ಯ ಸುತ್ತೀನಿ ಎಲ್ಲ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ ಈ ರಾಜ್ಯದಲ್ಲಿ ಹಿಂದೂ ಪರವಾಗಿ ಈ ರಾಜ್ಯದ ಮುಂದಿನ ಭವಿಷ್ಯ ನೀರಾವರಿ ಇಲ್ಲ ಬರೀ ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿದಿಂದ ಜನರಿಗೆ ಕೊನೆಯವರಿಗೆ ಬರುವಲ್ಲ ಇವತ್ತೇನಾದರೂ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗುವಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಕೆಲಸ ಆಗಿಬಿಟ್ರೆ ಉತ್ತರ ಕರ್ನಾಟಕ ಜನ ಬೇರೆ ರಾಜ್ಯಗಳಿಗೆ ದುಡಿಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ ಆದರೆ ಯಾರು ಮಾಡಲಿಲ್ಲ ಯಡಿಯೂರಪ್ಪ ಸಹಿತ ಮೋಸ ಮಾಡೋದ್ರೆ ನಮಗೆ ಈಗ ಬಿಜಾಪುರನಲ್ಲಿ ಭಾಷಣ ಮಾಡಿದ್ದೆ ಇಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀವಿ ನಾವು ಮುಖ್ಯಮಂತ್ರಿ ಆದ ಎರಡೂವರೆ ಸಾವಿರ ಕೋಟಿ ಕೊಡಲಿಲ್ಲ ಇದೇ ಗೋವಿಂದ ಕಾರಜೋಳರು ಕೇಳಿ ಭಾಳ ಅವ್ರು ಅಭಿಮಾನಿಗಳಾದರೆ ನೀವೇ ನೀರಾವರಿ ಮಂತ್ರಿ ಇದ್ರಿ ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ಈ ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆಗೆ ಈ ರೀತಿ ವೀರಸಭೆ ಲಿಂಗಾಯತ್ರಿ ಮೀಸಲಾತಿಯನ್ನು ತಪ್ಪಿಸೋದವೇ ಯಡಿಯೂರಪ್ಪ ವಿಜೇಂದ್ರ ನಮ್ಮೆಲ್ಲ ಬಡಿಸ್ಬೇಕು ನಮ್ಮನೆಲ್ಲ ಜೈಲಿಗೆ ಹಾಕ್ಸ್ಬೇಕಂತ ಹೇಳಿ ಬೆಂಗಳೂರಿನ ಸೆಂಟ್ರಲ್ನಲ್ಲಿ ಒಬ್ಬ ಐ ಪಿ ಎಸ್ ಅಧಿಕಾರಿ ಅದ್ ಲಿಂಗಾಯತರ ಅವ್ನು ಕೊಟ್ಟು ಕಳಿಸಿದ್ದ ಈ ವಿಷಯ ಅಂದ್ರ ಈಗ ಅವ್ನು ಚಮಚಗಿರಿ ಮಾಡಿ ಕೊಟ್ಟಾಗತ್ತ ನಾವು ಐ ಪಿ ಎಸ್ ಆಫೀಸರು ಯಾರಿದ್ದೋ ಅದಾನೆ ನಿಮ್ಗೆಲ್ಲ ಕೊಡ್ತಿರ್ತೈತಿ ನೀವೆಲ್ಲ ಮಾಧ್ಯಮದ ನಾಟಕ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್ ಕಿಡಲ್ ಕಾಲೇಜ್ ಹತ್ತಿರ ಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಆಫ್ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡ್ ಒನ್